ಗ್ರಹಗಳು ಕಾಲಕಾಲಕ್ಕೆ ರಾಶಿಯನ್ನು ಬದಲಾಯಿಸ್ತಲೇ ಇರ್ತವೆ. ಅಲ್ಲದೆ ಗ್ರಹಗಳು ಸಂಚಾರದ ವೇಳೆ ಹಿಮ್ಮುಖವಾಗಿ, ಕೆಲವೊಮ್ಮೆ ನೇರವಾಗಿ ಸಂಚಾರ ಮಾಡ್ತವೆ. ಸೂರ್ಯ ಮತ್ತು ಚಂದ್ರರು ಎಂದಿಗೂ ಹಿಮ್ಮುಖವಾಗೋದಿಲ್ಲ. ಆದರೆ ರಾಹು ಮತ್ತು ಕೇತು ಯಾವಾಗಲೂ ಹಿಮ್ಮುಖವಾಗಿ ಸಾಗ್ತವೆ ಮತ್ತು ವಿರುದ್ಧ ದಿಕ್ಕಿನಲ್ಲಿ ಚಲಿಸ್ತವೆ. ಆದ್ದರಿಂದ ಅವುಗಳನ್ನು ಅಶುಭ ಅಂತ ಪರಿಗಣಿಸಲಾಗತ್ತೆ. ರಾಹು ಮತ್ತು ಕೇತುಗಳು ಮಾತ್ರ ಅಲ್ಲ, ಯಾವುದೇ ಗ್ರಹವು ಹಿಮ್ಮುಖವಾಗೋದು ಒಳ್ಳೆಯದಲ್ಲ. ಯಾಕಂದರೆ ಆಯಾ ಗ್ರಹ ಹಿಮ್ಮುಖವಾಗಿ ಸಂಚಾರ ಮಾಡುತ್ತೋ, ಅಂದರೆ ಯಾವ ಗ್ರಹ ಹಿಮ್ಮುಖವಾಗಿ ಚ ಸಂಚಾರ ಮಾಡುತ್ತೋ ಆ ಗ್ರಹ ಕೆಟ್ಟ ಪರಿಣಾಮವನ್ನು ಬೀರುತ್ತೆ ಅನ್ನೋದು ಅರ್ಥ ಅದು. ಈಗ ಈ ಸಮಯದಲ್ಲಿ ಮಂಗಳ ಗ್ರಹ ಹಿಮ್ಮುಖವಾಗಿ ಸಂಚಾರ ಮಾಡಲಿದೆ. ವೈದಿಕ ಜ್ಯೋತಿಷ್ಯದಲ್ಲಿ ದೈಹಿಕ ಶಕ್ತಿ, ವಾಹನ, ಭೂಮಿ, ಮನೆ ಮುಂತಾದ ಚರ ಮತ್ತು ಸ್ಥಿರ ಆಸ್ತಿಗಳನ್ನು ನೀಡುವ ಮಂಗಳ ಡಿಸೆಂಬರ್ನಲ್ಲಿ ಹಿಮ್ಮುಖವಾಗಿ ಎಂಬತ್ತು ದಿನಗಳವರೆಗೆ ಹಿಮ್ಮುಖವಾಗಿ ಚಲಿಸ್ತಾನೆ. ಇದು ದೇಶ ಮತ್ತು ಪ್ರಪಂಚದಲ್ಲಿ ಪ್ರಕ್ಷುಬ್ಧತೆಯನ್ನು ಉಂಟು ಮಾಡುತ್ತೆ. ಒಂದು ರೀತಿ ಗಲಾಟೆಯ ವಾತಾವರಣ, ಗದ ಗೊಂದ ಗೊಂದಲಕ್ಕೀಡಾಗುವಂಥದ್ದು, ಈ ರೀತಿಯ ವಾತಾವರಣ ಕ್ರಿಯೇಟ್ ಮಾಡುತ್ತೆ. ಹೌದು, ಶನಿವಾರ ಡಿಸೆಂಬರ್ ಏಳನೇ ತಾರೀಕು ಶನಿವಾರ ಬರುತ್ತೆ. ಮಂಗಳ ಹಿಮ್ಮುಖ ಸಂಚಾರ ಮಾಡ್ತಾನೆ. ನಂತರ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದು ಫೆಬ್ರವರಿ ಇಪ್ಪತ್ತ್ನಾಲ್ಕನೇ ತಾರೀಕು ಮಂಗಳ ನೇರವಾಗಿ ಚಲಿಸ್ತಾನೆ. ಅಂದರೆ ಎರಡು ಸಾವಿರದ ಇಪ್ಪತ್ತೈದನೇ ಮುಂದಿನ ವರ್ಷ ಫೆಬ್ರವರಿ ಇಪ್ಪತ್ತ್ನಾಲ್ಕರವರೆಗೂ ಕೂಡ ಏನು ಹಿಮ್ಮುಖವಾಗಿಯೇ ಸಂಚಾರ ಮಾಡಲಿದ್ದಾನೆ ಮಂಗಳ. ಮಂಗಳ ಈ ಸಮಯದಲ್ಲಿ ಯಾವ ರಾಶಿಗೂ ಕರುಣೆಯನ್ನು ತೋರೋದಿಲ್ಲ. ಆದರೆ ಎಂಬತ್ತು ದಿನಗಳವರೆಗೆ ಮೂರು ರಾಶಿಯವರ ಜೀವನದಲ್ಲಿ ಒಂದು ರೀತಿ ಭೂಕಂಪನ ಸಂಭವಿಸುತ್ತೆ. ಈ ದುರದೃಷ್ಟಕರ ರಾಶಿ ರಾಶಿಗಳು ಯಾರು ಅನ್ನೋದನ್ನು ಒಂದೊಂದಾಗಿ ನಾವು ನೋಡ್ತಾ ಹೋಗೋಣ.
ಶ್ರೀ ಚಾಮುಂಡೇಶ್ವರಿ ದೇವಿ ಜ್ಯೋತಿಷ್ಯರು.
ಒಂದು ವಿಸ್ಮಯ, ಬದುಕಿಗೆ ಬಂದೆರಗುವ ಕಷ್ಟಗಳು ಅಗೋಚರ. ಆಚಾರ ವಿಚಾರಗಳ ನಡುವೆ ಸಂಘರ್ಷದೊಂದಿಗೆ ಸಾಗುವ ನಮ್ಮ ಜೀವನವೇ ಒಂದು ಆಕಸ್ಮಿಕ. ಆ ಆಕಸ್ಮಿಕ ಬದುಕಲ್ಲಿ ಬೆಂಬಿಡದೆ ಕಾಡುವ ನಿಮ್ಮ ಸಂಕಟಗಳ ನಿವಾರಣೆಗೆ ಇಲ್ಲಿದೆ ಆದಿ ಪುರಾತನ ಮಂತ್ರ ದೇವತಾ ದೈವ ಶಕ್ತಿಯಿಂದ ನಿಮ್ಮ ಜನ್ಮ ಜಾತಕವನ್ನು ನೋಡಿ ನಿಮ್ಮೆಲ್ಲಾ ಕಷ್ಟ ಕಾರ್ಪಣ್ಯಗಳಿಗೂ ಒಂದು ಮಾಂತ್ರಿಕ ಮುಕ್ತಿ ದೊರಕಿಸಿಕೊಡುವ ನೀವು ನಿಮ್ಮ ಸಂಕಟಗಳನ್ನು ತನ್ನಿ. ದಕ್ಷಿಣ ಕನ್ನಡ ಮತ್ತು ಕೇರಳದ ಹದಿನೆಂಟು ದೈವಿಕ ಶಕ್ತಿಯಿಂದ ಶ್ರೀ ನಾಗಬ್ರಹ್ಮ, ನವದುರ್ಗೆ, ಕಲ್ಲುರ್ಟಿ, ಪಂಜುರ್ಲಿ, ಸತ್ಯದೇವತೆ, ಭೂತರಾಯ, ಶ್ರೀದೈವ ಶಕ್ತಿಗಳ ತಪೋಬಲದಿಂದ ನಿಮ್ಮ ಸಮಸ್ಯೆಗಳಾದ ವಿದ್ಯೆ, ಉದ್ಯೋಗ, ವ್ಯಾಪಾರ, ವಿವಾಹ, ಸತಿಪತಿ ಕಲಹ, ಸಂತಾನ, ಶತ್ರುಪೀಡೆ, ವಶೀಕರಣದಂತಹ ನಿಮ್ಮ ಯಾವುದೇ ಕಠಿಣ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಕೇವಲ ಎರಡು ದಿನಗಳಲ್ಲಿ ಪರಿಹಾರ.
ಮಂಗಳ ಹಿಮ್ಮುಖ ಸಂಚಾರದಿಂದ ಒಂದದು ಮೇಷರಾಶಿ. ಹಿಮ್ಮುಖ ಮಂಗಳನ ಪ್ರಭಾವದಿಂದಾಗಿ ಮೇಷರಾಶಿಯವರಲ್ಲಿ ಕಿರಿಕಿರಿ, ಕೋಪ ಮತ್ತು ತಾಳ್ಮೆಯ ಕೊರತೆ ಹೆಚ್ಚಾಗುತ್ತೆ.
ವ್ಯವಹಾರದಲ್ಲಿ ಅಡೆತಡೆಗಳು ಉಂಟಾಗತ್ತೆ. ನೀವು ಹೊಸ ಹೂಡಿಕೆಗಳನ್ನು ತಪ್ಪಿಸಬೇಕು, ಎಲ್ಲಾದರೂ ಹೂಡಿಕೆ ಮಾಡೋದನ್ನು ತಪ್ಪಿಸಬೇಕು. ಹಣ ಗಳಿಸುವ ನಿಮ್ಮ ಪ್ರಯತ್ನಗಳು ವಿಫಲವಾಗಬಹುದು. ಆದಾಯದಲ್ಲಿ ಇಳಿಕೆಯಾಗತ್ತೆ. ಹೂಡಿಕೆಯಿಂದ ನಷ್ಟವಾಗುವ ಸಂಭವ ಇದೆ. ಕೆಲಸದ ಸ್ಥಳದಲ್ಲಿ ಉದ್ವಿಗ್ನತೆ ಇರುತ್ತೆ, ಅಂದರೆ ಕೋಪ ತಾಪ ಇರುತ್ತೆ. ಸಹೋದ್ಯೋಗಿಗಳೊಂದಿಗೆ ಭಿನ್ ಭಿನ್ನಾಭಿಪ್ರಾಯಗಳು ಕೂಡ ಇರುತ್ತೆ. ಉಳಿತಾಯದಲ್ಲಿನ ಇಳಿಕೆ ಮತ್ತು ವೆಚ್ಚಗಳ ಹೆಚ್ಚಳದಿಂದಾಗಿ ಅದರ ಖರ್ಚು ಜಾಸ್ತಿ ಆಗುತ್ತೆ. ನೀವು ಸಾಲವನ್ನು ತೆಗೆದುಕೊಳ್ಳಬೇಕಾಗಿ ಬರಬಹುದು ಮೇಷರಾಶಿಯವರು. ಹಾಗೆ ಪ್ರಯಾಣ ಪ್ರಯಾಣ ಮಾಡೋದನ್ನು ನೀವು ತಪ್ಪಿಸಬೇಕಾಗತ್ತೆ ಈ ಸಂದರ್ಭದಲ್ಲಿ. ಪ್ರಯಾಣ ಒಳ್ಳೆಯದಲ್ಲ. ಮಂಗಳ ಹಿಮ್ಮುಖವಾದಾಗ ಪ್ರಯಾಣವನ್ನು ತಪ್ಪಿಸಿ, ಯಾಕಂದರೆ ಅದು ಅಪಘಾತದ ಸಾಧ್ಯತೆಯನ್ನು ನಿಮ್ಗೆ ಸೃಷ್ಟಿಸ್ತಾ ಇದೆ. ಅಪಘಾತ ಆಗುವ ಸಾಧ್ಯತೆ ಇದೆ. ಆಮೇಲೆ ಸರಕುಗಳು, ನಿಮ್ಮ ಬೆಲೆ ಬಾಳುವ ವಸ್ತುಗಳು ಕಳ್ಳತನವಾಗಬಹುದು ಅಥವಾ ದೊಡ್ಡ ಆರ್ಥಿಕ ನಷ್ಟ ನಿಮಗೆ ಸಂಭವಿಸುವ ಸಾಧ್ಯತೆ ಇದೆ. ಮೇಷರಾಶಿಯ ಜನರು ಸಾಮಾನ್ಯವಾಗಿ ಉತ್ಸಾಹ ಮತ್ತು ಹಠಾತ್ ಪ್ರವೃತ್ತಿಯನ್ನು ಹೊಂದಿರ್ತಾರೆ. ಇನ್ನು ವೃಶ್ಚಿಕ ರಾಶಿ. ಹಿಮ್ಮುಖ ಮಂಗಳನ ಪ್ರಭಾವದಿಂದಾಗಿ ವೃಶ್ಚಿಕ ರಾಶಿಯವರಿಗೆ ಅಸೂಹೆ ಮತ್ತು ಸೇಡು ತೀರಿಸಿಕೊಳ್ಳುವ ಭಾವನೆಗಳು ಹೆಚ್ಚಾಗುತ್ತೆ. ನಷ್ಟವಾಗುವ ಸಂಭವ ಇದೆ. ಇದರಿಂದ ನಿಮಗೆ ನೀವೇ ನಷ್ಟ ಮಾಡ್ಕೊಳ್ತೀರಿ. ಲಾಭದಲ್ಲಿನ ಇಳಿಕೆ ಆರ್ಥಿಕ ಒತ್ತಡವನ್ನು ಹೆಚ್ಚು ಮಾಡುತ್ತೆ. ಸಾಲ ಹೆಚ್ಚಾಗತ್ತೆ, ದುಂದುವೆಚ್ಚ ಹೆಚ್ಚಾಗತ್ತೆ, ಆರ್ಥಿಕ ಬಿಕ್ಕಟ್ಟು ಹೆಚ್ಚಾಗತ್ತೆ, ನಿಮ್ಮ ಹಣಕಾಸಿನ ಬಿಕ್ಕಟ್ಟು ಜಾಸ್ತಿ ಆಗುತ್ತೆ. ವೆಚ್ಚಗಳ ಮೇಲೆ, ಖರ್ಚಿನ ಮೇಲೆ ನೀವು ನಿಯಂತ್ರಣದ ಕೊರತೆಯಿಂದಾಗಿ, ಅಂದರೆ ನಿಯಂತ್ರಣ ಇರೋದಿಲ್ಲ ಇರೋದಿಲ್ಲ ವೃಶ್ಚಿಕ ರಾಶಿಯವರಿಗೆ. ಹಾಗಾಗಿ ಆರ್ಥಿಕ ಬಿಕ್ಕಟ್ಟು ತೀವ್ರಗೊಳ್ಳುತ್ತೆ ಮತ್ತು ಜೀವನ ಕಷ್ಟಕರವಾಗುತ್ತೆ. ಆದಾಯದ ಮೂಲಗಳಲ್ಲಿ ಅಸ್ಥಿರತೆಯ ಸಾಧ್ಯತೆ ಇದೆ. ಆರ್ಥಿಕ ನಷ್ಟವಾಗುವ ಸಂಭವ ಇದೆ. ಹಾಗೆ ನೀವು ಉದ್ಯೋಗದ ಸ್ಥಳದಲ್ಲಿ ಉದ್ವಿಗ್ನತೆ, ನೀವು ಕೆಲಸ ಮಾಡುವಂಥ ಜಾಗದಲ್ಲಿ ಉದ್ವಿಗ್ನತೆ ಇರುತ್ತೆ. ಸಹೋದ್ಯೋಗಿಗಳೊಂದಿಗೆ ವಿವಾದಗಳು ಉಂಟಾಗಬಹುದು. ಕೆಲಸ ಕಳೆದುಕೊಳ್ಳುವ ಅಪಾಯ ಕೂಡ ಇದೆ. ಉದ್ಯಮ ಮತ್ತು ವ್ಯಾಪಾರದಲ್ಲಿ ಸ್ಪರ್ಧೆ ಕೂಡ ಹೆಚ್ಚಾಗುತ್ತೆ. ಇನ್ನು ಮಕರ ರಾಶಿ. ಮಕರ ರಾಶಿಯವರಿಗೆ ಮಂಗಳನ ಹಿಮ್ಮುಖ ಪ್ರಭಾವದಿಂದಾಗಿ ಮಕರ ರಾಶಿಯವರ ಅಹಂಕಾರ ಹೆಚ್ಚಾಗುತ್ತೆ. ಇತರರೊಂದಿಗೆ ನಿಮ್ಮ ಸಂಬಂಧಗಳು ಹದಗೆಡುತ್ತೆ ಮತ್ತು ಆದಾಯದ ಮೂಲಗಳನ್ನು ಗಳಿಸುವ ಪ್ರಯತ್ನಗಳಿಗೆ ನಿಮಗೆ ಅಡ್ಡಿಯಾಗತ್ತೆ. ಹೂಡಿಕೆಯಿಂದ ನಷ್ಟವಾಗುವ ಸಂಭವ ಇದೆ. ಎಲ್ಲೂ ಹೂಡಿಕೆ ಮಾಡೋದಕ್ಕೆ ಹೋಗಬೇಡಿ ಈ ಸಂದರ್ಭದಲ್ಲಿ. ಹಾಗೆ ಉದ್ಯೋಗದಲ್ಲಿ ಹಿರಿಯರು ಅಥವಾ ಉನ್ನತ ಅಧಿಕಾರಿಗಳೊಂದಿಗೆ ಭಿನ್ನಾಭಿಪ್ರಾಯಗಳು ಹೆಚ್ಚಾಗ್ತವೆ. ವ್ಯವಹಾರದಲ್ಲಿ ಅಡೆತಡೆಗಳು ಉಂಟಾಗುವ ಸಾಧ್ಯತೆಗಳಿವೆ. ಪಾಲುದಾರಿಕೆಯಲ್ಲಿ ಸಮಸ್ಯೆಗಳಾಗ್ತವೆ. ಅಂದರೆ ಪಾರ್ಟ್ನರ್ಶಿಪ್ಪಲ್ಲಿ ಮಾಡಿದಂಥ ಯಾವುದೇ ಕೆಲಸ ಇದ್ದರೂ ಕೂಡ ಅದು ಸಮಸ್ಯೆ ಆಗುತ್ತೆ. ಕಾನೂನಾತ್ಮಕ ಸಮಸ್ಯೆಗಳಿಂದ ವ್ಯಾಪಾರಕ್ಕೆ ಧಕ್ಕೆಯಾಗುವ ಸಾಧ್ಯತೆ ಇದೆ. ಹಾಗೆ ಆರ್ಥಿಕ ನಷ್ಟದಿಂದ ವ್ಯಾಪಾರ ನಿಂತೇ ಹೋಗುವಂಥದ್ದು, ಅಥವಾ ಅಂಗಡಿ ಅಥವಾ ವ್ಯವಹಾರ ಇದ್ದರೆ ಅದನ್ನು ಮುಚ್ಚಿಬಿಡ್ತೀರಿ, ಅಂದರೆ ಕ್ಲೋಸ್ ಮಾಡ್ತೀರಿ, ವ್ಯಾಪಾರನ ಸ್ಥಗಿತಗೊಳಿಸ್ತೀರಿ. ಅಂತಹ ಪರಿಸ್ಥಿತಿ ಕೂಡ ಬಂದೊದಗುತ್ತೆ. ಒಟ್ಟು ಮೂರು ರಾಶಿ, ಮಕರ ರಾಶಿ ಹಾಗೆ ವೃಶ್ಚಿಕ ರಾಶಿ ಮತ್ತು ಮೇಷರಾಶಿಯವರಿಗೆ ಬಹಳ ಕೆಟ್ಟ ಸಮಯ ಇದು. ಆರ್ಥಿಕ ಮುಗ್ಗಟ್ಟು, ಕಿರಿಕಿರಿ, ಮಾನಸಿಕ ಆಘಾತಗಳು ಎಲ್ಲವೂ ಕೂಡ ಇದೇ ಸಂದರ್ಭದಲ್ಲಿ ಬರುತ್ತೆ. ಹಾಗಾಗಿ ಬಹಳ ಎಚ್ಚರಿಕೆಯಿಂದ ಈ ಸಂದರ್ಭವನ್ನು ಕಳಿಬೇಕಾಗತ್ತೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.